ಓಕೆ, ನಾವು 36 ಮತ್ತು 37ನೇ ವಿಧಿ ಬಗ್ಗೆ ಏನು ಮಾಡಿದ್ದೀವಿ ಅಂದರೆ ಕಂಪ್ಲೀಟಾಗಿ ನೋಡಿ ಆಯಿತು. ನಾನು ಮೊದಲೇ ಹೇಳಿದಾಗೆ 36 ಮತ್ತು 37ನೇ ವಿಧಿ ಈ ಸೋಷಲಿಸ್ಟ್ ಪ್ರಿನ್ಸಿಪಲ್, ಗಾಂಧಿಯನ್ ಪ್ರಿನ್ಸಿಪಲ್, ಅದಾದಮೇಲೆ ಲಿಬರಲ್ ಪ್ರಿನ್ಸಿಪಲ್ ಇದರಲ್ಲಿ ಕಂಡು ಬರಲ್ಲ. ಮತ್ತು ಎಲ್ಲ ವಿಧಿಗಳು 38ರಿಂದ 51 ವಿಧಿಗಳು ಎಲ್ಲಿ ಕಂಡು ಬರುವಂಥದ್ದಂದರೆ ಈ ಒಂದು ಮೂರು ಪ್ರಮುಖ ಒಂದು ತತ್ವಗಳಲ್ಲಿ ಕಂಡು ಬರುವಂಥದ್ದು. ಈಗ ನಾವು ಯಾವುದು ನೋಡುವ ಅಂದರೆ ಸಮಾಜವಾದಿ ತತ್ವ. ಸಮಾಜವಾದಿ ತತ್ವ ಏನಂತ ನಾನು ಆಲ್ರೆಡಿ ಹೇಳಿ ಆಗಿದೆ. ಸಮಾಜವಾದಿ ತತ್ವದಲ್ಲಿ ಯಾವುದೆಲ್ಲ ವಿಧಿಗಳು ಕಂಡು ಬರ್ತದಂತ ನಾವು ಒಂದೊಂದೇ ವಿಧಿಗಳ ಬಗ್ಗೆ ತುಂಬ ಇಂಪಾರ್ಟೆಂಟು ನೋಡಿಕೊಳ್ಳುವ. ಒಂದೊಂದೇ ಲೈನ್ ಅಷ್ಟೇ, ಸ್ವಲ್ಪ ಡೀಪ ಅಂದರೆ ಒಂದೇ ಲೈನ್ ಇರೋದು, ಅತಿ ಹೆಚ್ಚು ಯಾವುದು ಇಲ್ಲ ಇಲ್ಲಿ. ಈಗ ಸಮಾಜವಾದಿ ತತ್ವ ಕರೆಕ್ಟ್ ನೋಡ್ಕೊಳ್ಳಿ. ಸಮಾಜವಾದಿ ಅಥವಾ ಸೋಷಿಯಲಿಸ್ಟ್ ಪ್ರಿನ್ಸಿಪಲಲ್ಲಿ ಕಂಡುಬರುವಂತಹ ಪ್ರಮುಖ ವಿಧಿಗಳು ಅಂತ ಬಂದರೆ ಒಂದೊಂದೇ ವಿಧಿಗಳ ಬಗ್ಗೆ ನಾನೇನು ಮಾಡ್ತೀನಿ, ಎಕ್ಸ್ಪ್ಲನೇಷನ್ ಮಾಡ್ತೀನಿ. ಮತ್ತು ನೀವು ಸಹ ನೋಟ್ ಮಾಡಿಕೊಳ್ಳು ಅಂದರೆ ಮಾಡ್ಕೊಳ್ಳಿ. ಯಾವುದು ಒಂದನೇದು ಯಾವುದಂದರೆ, ಇದು ನಾನು ಸಮಾಜವಾದಿ ಅಥವಾ ಸೋಷಿಯಲಿಸ್ಟ್ ಪ್ರಿನ್ಸಿಪಲಲ್ಲಿ ಹೇಳ್ತಿದ್ದೀನಿ. 38ನೇ ವಿಧಿ, ಆರ್ಟಿಕಲ್ ನಂಬರ್ 38, 38ನೇ ವಿಧಿ. ಈ 38ನೇ ವಿಧಿ ಏನು ಹೇಳ್ತದಂದರೆ ಜನತೆಯ ಕಲ್ಯಾಣಕ್ಕಾಗಿ, ನಾನು ಬರೀತೀನಿ ಇಲ್ಲಿ, ಜನತೆಯ ಕಲ್ಯಾಣಕ್ಕಾಗಿ ಸಾರ್ವಜನಿಕ ಕ್ರಮ, ಸಾರ್ವಜನಿಕ ಜನತೆಯ ಕಲ್ಯಾಣಕ್ಕಾಗಿ ಸಾರ್ವಜನಿಕ ಕ್ರಮವನ್ನು ಏನು ಮಾಡಬೇಕು, ಕೈಗೊಳ್ಳಬೇಕು ಸರ್ಕಾರ. ನಿಮಗೆ ಈಗ ಡೌಟ್ ಬರ್ಬೋದು, ಜನತೆ ಅಂದರೆ ಭಾರತದಲ್ಲಿರುವಂತಹ ಜನರು, ಅವರ ಕಲ್ಯಾಣಕ್ಕಾಗಿ ಅಂದರೆ ಡೆವಲಪ್ಗಾಗಿ ಅಥವಾ ಅಭಿವೃದ್ಧಿಗಾಗಿ ಸಾರ್ವಜನಿಕ ಕ್ರಮಗಳನ್ನು ತಗೊಳ್ಬೇಕು. ಸಾರ್ವಜನಿಕ ಕ್ರಮಗಳಂದರೆ ಏನು ಅಂದರೆ ಒಬ್ಬ ಜನತೆ ಅಂದರೆ ಒಂದು ಜನ ಅಥವಾ ಜನರಿಗೆ ಏನು ಮಾಡುವ ಅಂದರೆ ಸಾರ್ವಜನಿಕ ಕಾರ್ಯಗಳು. ಸಾರ್ವಜನಿಕ ಅಂದರೆ ಸರ್ಕಾರ, ಕಾರ್ಯಗಳಂತ ಬಂದರೆ ಕೆಲಸ. ಅಂದರೆ ಸಾರ್ವಜನಿಕ ಕಾರ್ಯಗಳಂತ ಬಂದರೆ ಸರ್ಕಾರದಿಂದ ಕೆಲವೊಂದು ಕಾರ್ಯಗಳನ್ನು ಯಾರಿಗೆ ಮಾಡಿಕೊಡಬೇಕು, ಜನತೆಗೆ ಮಾಡಿಕೊಡ್ಬೇಕು. ಯಾವುದು ಜನತೆಗೆ? ನಾನು ಎಕ್ಸಾಂಪಲ್, ಜನತೆಗೆ ಯಾವುದು ಕೊಡಬೇಕು? ಸರ್ಕಾರದಿಂದ ಮನೆ ಕಟ್ಟಲು, ಒಂದು ಮನೆಯನ್ನು ಕಟ್ಟಲು ಏನು ಮಾಡಬೇಕಂದ್ರೆ ಅವಕಾಶ ಕೊಡಬೇಕು. ಕರೆಕ್ಟ್ ಅಲ್ವಾ? ಮನೆ ಕಟ್ಟಲು ಏನು ಮಾಡು ಅವಕಾಶ ಅಲ್ಲ, ದುಡ್ಡು ಕೊಡಬೇಕು. ಫಾರ್ ಎಕ್ಸಾಂಪಲ್ ಈಗ ನೋಡಿ ಅಂತೆ, ನಿಮಗೆ ಗೊತ್ತಿರ್ಬೋದು, ನಮಗೆ ಒಂದು ಯಾವುದೇ ಒಂದು ಮನೆ ಕಟ್ಟಬೇಕಾದ್ರೂ ಒಂದು ಪಂಚಾಯಿತಿ ಲೆಕ್ಕದಲ್ಲಿ ನಮಗೆ ಒಂದು 1.5 ಲಕ್ಷ ಏನಾಗ್ತದೆ ಅಂದರೆ ದುಡ್ಡು ಸಿಗ್ತದೆ. ಇಲ್ಲಿ ಏನಾಯಿತು, ನಾನು ಜನತೆಯ ಕಲ್ಯಾಣಕ್ಕಾಗಿ ಸಾರ್ವಜನಿಕ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನುವಂಥ ವರ್ಡ್ ಇಲ್ಲಿ ಅಪ್ಲೈ ಆಗ್ತಾ ಉಂಟು. ಅದಾದಮೇಲೆ ಬೇರೆ ಯಾವುದು ಬೇಕು ಸಾರ್ವಜನಿಕರಿಗೆ ಪ್ರಮುಖವಾಗಿ? ಯಾವುದು? ಮನೆ ಆಯಿತು. ಅದಾದಮೇಲೆ ಉದ್ಯೋಗ.
ಉದ್ಯೋಗ ಬೇಕು, ಜೀವನ ಮಾಡಬೇಕಾದ್ರೆ ಉದ್ಯೋಗ ಬೇಕಲ್ವಾ? ಉದ್ಯೋಗ ಬೇಕು ಅಂದರೆ ಜಾಬ್ ಬೇಕು, ಅದನ್ನು ಮಾಡಿಕೊಡಿಸುವಂಥದ್ದು ಜನತೆ ಕಲ್ಯಾಣಕ್ಕಾಗಿ. ಅದಾದಮೇಲೆ ಸರಿಯಾದ ರೋಡ್ ಮಾಡಬೇಕು, ರೋಡ್ ಮಾಡಬೇಕು. ಸಾರಿ, ಇದು ಉದ್ಯೋಗ ಬರಲ್ಲ ಆಯಿತಾ, ಸಾರಿ, ಉದ್ಯೋಗ ಬರಲ್ಲ. ರೋಡ್ ಅಂದರೆ ಇಲ್ಲಿ ಜನತೆ ಕಲ್ಯಾಣ ಅಂತ ಬಂದು ಪ್ರತಿಯೊಬ್ಬರು ಬರ್ತಾರೆ ಜನರು. ಒಂದು ಯಾವುದು ರೋಡ್ ಮಾಡುವಂಥದ್ದಾಗಿರ್ಬೋದು, ಅದಾದಮೇಲೆ ಪ್ರಮುಖವಾಗಿ ಈ ಒಂದು ಮನೆ ಕಟ್ಟಲಿಕ್ಕೆ ದುಡ್ಡು ಕೊಡೋದಾಗಿರ್ಬೋದು, ಅದಾದಮೇಲೆ ಜನರಿಗೆ ಸರಿಯಾದಂತಹ ಒಂದು ಆಚೆ ಈಚೆ ಹೋಗಲಿಕ್ಕೆ ಬಸ್ಸಿನ ವ್ಯವಸ್ಥೆ ಆಗಿರ್ಬೋದು. ನಿಮಗೆ ಗೊತ್ತಿರುತ್ತೆ ಜನರೆಲ್ಲ ಆಚೆ ಈಚೆ ಹೋಗ್ಲಿಕ್ಕೆ ಏನು ಬೇಕು, ಸರಿಯಾದ ಬಸ್ಸಿನ ವ್ಯವಸ್ಥೆ. ಮೇಯ್ನಾಗಿ ಆಸ್ಪತ್ರೆ, ಯಾವ ಆಸ್ಪತ್ರೆ? ಗೌರ್ಮೆಂಟ್ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಕಟ್ಟಿಸಿಕೊಡುವಂಥದ್ದಾಗಿರ್ಬೋದು. ಇದೆಲ್ಲ ಪಾಯಿಂಟ್ ನೋಡಿ, ನಾನು ಹೇಳ್ದಲ್ವಾ ಗೌರ್ಮೆಂಟ್ ಹಾಸ್ಪಿಟಲ್. ಇನ್ನು ಮೇಯ್ನಾಗಿ ಸ್ಕೂಲ್, ಗೌರ್ಮೆಂಟ್ ಸ್ಕೂಲ್, ಅದಾದಮೇಲೆ ಕಾಲೇಜ್, ನೀವೆಲ್ಲ ನೋಡಿರ್ಬೋದು. ಇದೆಲ್ಲ ಯಾವುದಕ್ಕೆ? ಜನತೆಯ ಕಲ್ಯಾಣಕ್ಕಾಗಿ. ಒಬ್ಬ ಜನರು ಅವರು ಮುಂದೆ ಅಭಿವೃದ್ಧಿ ಆಗಬೇಕಾದ್ರೆ, ಸಮಾಜದಲ್ಲಿ ಮುಂದೆ ಬರಬೇಕಾದ್ರೆ ಇದೆಲ್ಲ ಬೇಕು. ಯಾವುದು? ಶಾಲೆ ಬೇಕು, ಕಾಲೇಜ್ ಬೇಕು, ಗೌರ್ಮೆಂಟ್ ಹಾಸ್ಪಿಟಲ್ ಬೇಕು, ಸರಿಯಾದ ಬಸ್ ವ್ಯವಸ್ಥೆ ಬೇಕು, ರೋಡ್ ಬೇಕು, ಅದನ್ನು ಮನೆ ಕಟ್ಟಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿಕೊಡ್ಬೇಕು. ಇನ್ನೂ ಹಲವು ಉಂಟು, 1000ಕ್ಕಿಂತ ಹೆಚ್ಚು ಅಂಶ ಉಂಟು. ಇದು ನಿಮಗೆ ಗೊತ್ತಿರಲಿ. ಈ ರೀತಿ ಹೇಳುವಂತಹ ವಿಧಿ ಯಾವುದು? 38ನೇ ವಿಧಿ. ಅಂದರೆ ರಾಜ್ಯವು ಜನತೆಯ ಕಲ್ಯಾಣಕ್ಕಾಗಿ ಸಾರ್ವಜನಿಕ ಕ್ರಮಗಳನ್ನು ಕೈಗೊಳ್ಳಬೇಕು. ಅದಾದಮೇಲೆ ಮೇಯ್ನಾಗಿ ಯಾವ ನ್ಯಾಯವನ್ನು ಒದಗಿಸಬೇಕು? ತುಂಬ ಇಂಪಾರ್ಟೆಂಟ್. ಯಾವುದೆಲ್ಲ? ಸೋಷಿಯಲಿಸಮ್ ಅಥವಾ ಸಾಮಾಜಿಕ ನ್ಯಾಯ, ಆರ್ಥಿಕ ನ್ಯಾಯ, ರಾಜಕೀಯ ನ್ಯಾಯ. ಅಂದರೆ ಸೋಷಿಯಲಿಸಮ್ ಜಸ್ಟಿಸ್, ಎಕನಾಮಿಕ್ ಜಸ್ಟಿಸ್, ಅದಾದಮೇಲೆ ಪೊಲಿಟಿಕಲ್ ಜಸ್ಟಿಸ್. ಈ ಮೂರು ನ್ಯಾಯಗಳನ್ನು ಏನು ಮಾಡಬೇಕು? ಒದಗಿಸಿಕೊಡಬೇಕು. ಈ ಮೂರು ನ್ಯಾಯ ಏನಂತ ನಾನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಈ ರೀತಿ ಹೇಳುವಂತಹ ವಿಧಿ ಯಾವುದಂದರೆ 38ನೇ ವಿಧಿ. ಅದಾದಮೇಲೆ ಇಷ್ಟೇ ಇದ್ದದ್ದು ನೋಡಿ, ಮೊದಲು ಎರಡೇ ಪಾಯಿಂಟ್ ಇದ್ದದ್ದು ಇದರಲ್ಲಿ. ಯಾವುದೆಲ್ಲ? ರಾಜ್ಯವು ಜನತೆಯ ಕಲ್ಯಾಣಕ್ಕಾಗಿ ಸಾರ್ವಜನಿಕ ಕ್ರಮಗಳನ್ನು ಕೈಗೊಳ್ಳಬೇಕು, ರಾಜ್ಯವು ತನ್ನ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ನೀಡಬೇಕು. ಕೇವಲ 2 ಪಾಯಿಂಟ್ ಮಾತ್ರ ಇದರಲ್ಲಿ ಇತ್ತು. ಯಾವ ವಿಧಿಯಲ್ಲಿ? 38ನೇ ವಿಧಿಯಲ್ಲಿ. ಈಗ ಏನು ಮಾಡ್ತಾರೆ ಅಂದರೆ ನಮ್ಮಲ್ಲಿ 1978 44ನೇ ತಿದ್ದುಪಡಿ ಅಮೆಂಡ್ಮೆಂಟ್ ಮೂಲಕ, 44ನೇ ತಿದ್ದುಪಡಿ ಮೂಲಕ ಇದಕ್ಕೆ ಇನ್ನೊಂದು ವರ್ಡನ್ನು ಸೇರ್ಪಡೆ ಮಾಡ್ತಾರೆ. ಆ ವರ್ಡ್ ನಮಗೆ ತುಂಬ ಇಂಪಾರ್ಟೆಂಟ್. ಅದು ಯಾವುದು? ಮೊದಲು ಎರಡಿದ್ದದು, ಈಗ 1978ರ 44ನೇ ತಿದ್ದುಪಡಿ ಮೂಲಕ ಏನು ಮಾಡ್ತಾರೆ ಅಂದರೆ ಹೊಸ ವರ್ಡನ್ನು ಏನು ಮಾಡ್ತಾರೆ? ಸೇರ್ಪಡೆ. ಹೊಸ ವರ್ಡ್ ಅಂದರೆ ಇನ್ನೊಂದು ಈ ಒಂದು ವಿಧಿಗೆ ವಾಕ್ಯವನ್ನು ಸೇರ್ಪಡೆ ಮಾಡ್ತಾರೆ. ಏನು ವಾಕ್ಯವನ್ನು ಸೇರ್ಪಡೆ ಮಾಡ್ತಾರೆ? ತುಂಬ ಇಂಪಾರ್ಟೆಂಟ್. ಯಾವುದಂದರೆ ಆದಾಯದ ಅಸಮಾನತೆಯನ್ನು ಕಡಿಮೆ ಕಡಿಮೆ ಮಾಡಿ, ಕಡಿಮೆ ಮಾಡಿ ಹೇಳ್ತೀನಿ ಇಂಗ್ಲೀಷಲ್ಲಿ ಸಹ. ಆದಾಯದ ಅಸಮಾನತೆಯನ್ನು ಕಡಿಮೆ ಮಾಡಿ ವಿವಿಧ ಪ್ರದೇಶಗಳಲ್ಲಿ ವಾಸಿಸುವ ವಿವಿಧ ಹುದ್ದೆಯಲ್ಲಿರುವ ವ್ಯಕ್ತಿಗಳ ಸೌಲಭ್ಯಗಳು ಮತ್ತು ಅವಕಾಶಗಳನ್ನು ಅಸಮಾನತೆಯನ್ನು ಕಡಿಮೆ ಮಾಡಬೇಕು. ಇದೆಲ್ಲ ಬೇಕಾ? ವಾಕ್ಯ ಬೇಡ ನಿಮಗೆ. ಇಲ್ಲಿ ಆದಾಯದ ಅಸಮಾನತೆ, ಆದಾಯ ಈ ವರ್ಡ್ ಇಂಪಾರ್ಟೆಂಟ್. ಆದಾಯದ ಅಸಮಾನತೆ ಅನ್ನುವಂಥ ವರ್ಡನ್ನು ಸೇರ್ಪಡೆ ಮಾಡಿರುವಂಥದ್ದು ಯಾವುದು? 1978ರ 44ರಲ್ಲಿ ತಿದ್ದುಪಡಿ. ಅಂದರೆ ಇಂಗ್ಲೀಷಲ್ಲಿ ಇನ್ಕಮ್ ಇನ್ಇಕ್ವಾಲಿಟಿ. ಇನ್ಕಮ್ ಏನು ಇನ್ಕಮ್ ಇನ್ಇಕ್ವಾಲಿಟಿ ಅಂದರೆ? ಇನ್ಇಕ್ವಾಲಿಟಿ, ಇನ್ಕಮ್ ಇನ್ಇಕ್ವಾಲಿಟಿ ಅಥವಾ ಆದಾಯದ ಅಸಮಾನತೆ. ಈಗ ನಮ್ಮಲ್ಲಿ ನಿಮಗೆಲ್ಲ ಗೊತ್ತಿರ್ತದೆ, 100% ಅನ್ನುವಂಥ ಒಂದು ಪ್ರಾಫಿಟ್ ಅಂತ ತಿಳ್ಕೊಳ್ಳಿ. ನಮ್ಮ ಭಾರತ ದೇಶದಲ್ಲಿ ಎಲ್ಲ ಪ್ರಜೆಗಳ ಒಟ್ಟು 146 ಪ್ರಜೆಗಳಿದ್ದಾರೆ. ಅಂದರೆ ಒಟ್ಟು ನಮ್ಮಲ್ಲಿ ಪಾಪ್ಯುಲೇಷನ್ ಎಷ್ಟು? 146 ಕ್ರೋರ್. ಇಲ್ಲಿರುವಂಥ 146 ಕೋಟಿ ಜನರ ಆದಾಯ 100% ಅಂತ ತಿಳ್ಕೊಳ್ಳಿ. ಆ 100%ಲ್ಲಿ ಈ 140, ಇದರಲ್ಲಿ ಅಂಬಾನಿಯವರದ್ದುಂಟು, ಅದಾನಿಯವರದ್ದುಂಟು, ವಿರಾಟ್ ಕೊಹ್ಲಿ ಅವರದ್ದುಂಟು, ಎಲ್ಲರದ್ದುಂಟು, ಶಾರುಖ್ ಖಾನ್, ಅಮೀರ್ ಖಾನ್ ಎಲ್ಲರದ್ದುಂಟು. 146 ಕೋಟಿಯಲ್ಲಿ 100% ಅನ್ನುವಂಥ ಆದಾಯ, ಈ 100%ಲ್ಲಿ ಶ್ರೀಮಂತರು ಇದ್ದಾರೆ, ಬಡವರು ಇದ್ದಾರೆ ಅಂತ ಪ್ರಮುಖವಾಗಿ ಗೊತ್ತಿರಲಿ. ಈ ಒಂದು 100% ಆದಾಯದಲ್ಲಿ ಆಲ್ಮೋಸ್ಟ್ ಆದಾಯ ಈ ಜನಸಂಖ್ಯೆಯ 3% ಜನರ ಹತ್ರ ಉಂಟು ಅಂತ ಹೇಳ್ತದೆ. ಈಗ ಈ 146 ಕೋಟಿ ಜನರ ಆದಾಯವನ್ನು ನಾವೇನಂತ ಮಾಡಿದ್ದೀವಿ? 100% ಅಂತ ಮಾಡಿದ್ದೀವಿ. ಅಂದರೆ 146 ಕೋಟಿ ಜನರ ಆದಾಯ ಎಷ್ಟು? 100%. ಇದರಲ್ಲಿ ಅಂಬಾನಿಯವರು ಉಂಟು, ಅದಾನಿಯವರು ಸಹ ಉಂಟು. ಬಟ್ ಇದರಲ್ಲಿ 146 ಕೋಟಿಯಲ್ಲಿ ಕೇವಲ 3% ಜನರ ಹತ್ರ ನಮ್ಮ ಆಲ್ಮೋಸ್ಟ್ ಭಾರತದ ಆದಾಯ ಉಂಟು. ಬೆಸ್ಟ್ ಎಕ್ಸಾಂಪಲ್ ನಮ್ಮ ಅಂಬಾನಿ. ನಿಮಗೆ ಈಗ ಹೇಳಿದ್ರೆ ಅರ್ಥ ಆಗ್ತದೆ. ಅಂಬಾನಿಯ ಒಟ್ಟು ಪ್ರಾಫಿಟ್ ನಮ್ಮ ದೇಶದ ಭಾರತದ ಬಜೆಟ್ಗಿಂತ ದೊಡ್ಡದು. ಯೋಚನೆ ಮಾಡಿ ನೀವು, ಅಂಬಾನಿಯ ಒಟ್ಟು ಆಸ್ತಿ ಭಾರತದ ಬಜೆಟ್ಗಿಂತ ಎಷ್ಟೋ ದೊಡ್ಡ, ಎಷ್ಟೋ ಪಟ್ಟು ಹೆಚ್ಚುಂಟಂತ ಅರ್ಥ. ಯೋಚನೆ ಮಾಡಿ ಅಂತೆ, ನಮ್ಮ ಭಾರತದ ಬಜೆಟ್ ಇರುವಂಥದ್ದು 146 ಕೋಟಿ ಜನರಿಗೆ ಏನು ಮಾಡಲಿಕ್ಕೆ, ಅಂದರೆ ಸೌಲಭ್ಯಗಳನ್ನು ಒದಗಿಸಲಿಕ್ಕೆ. ಬಟ್ ಇದರಲ್ಲಿ ನಮ್ಮ ಅಂಬಾನಿಯವರ ಆಸ್ತಿ ಏನಾಗ್ತಾ ಉಂಟು? ಬಜೆಟ್ಗಿಂತ ಹೆಚ್ಚುಂಟು. ಇನ್ನು ನಮ್ಮ ಅದಾನಿ ಇವರದು ಸಹ ಅಷ್ಟೇ. ಇಲ್ಲಿ ಏನು ಗೊತ್ತಾ, ಈ ಇನ್ಕಮ್ ಇನ್ಇಕ್ವಾಲಿಟಿ ಅಂದರೆ ಇಲ್ಲಿ ಬಡವರು ಏನಾಗ್ತಿದ್ದಾರೆ? ಬಡವರೇ ಆಗ್ತಿದ್ದಾರೆ. ಶ್ರೀಮಂತರು ಅತಿ ಮೀರಿದ ಶ್ರೀಮಂತರಾಗ್ತಿದ್ದಾರೆ. ಒಂದೇ ಮಾತಲ್ಲಿ ಹೇಳ್ಬೇಕಂದ್ರೆ, ನನ್ನ ಹತ್ರ 1 ರೂಪಾಯಿ ಇದ್ದರೆ ನನಗಿಂತ ಒಬ್ಬ ಶ್ರೀಮಂತ ಇದ್ದರೆ ಅವನ ಹತ್ರ 100 ರೂಪಾಯಿ ಇರ್ತದೆ. ನನ್ನ ಹತ್ರ ಮತ್ತೆ 2 ರೂಪಾಯಿ ಆದರೆ ಅವನದು ಮತ್ತೆ 500 ರೂಪಾಯಿ ಆಗ್ತದೆ. ನನ್ನ ಹತ್ರ ಕೊನೆಗೆ 500 ರೂಪಾಯಿ ಆಗುವಾಗ ಅವನ ಹತ್ರ 1 ಕೋಟಿ ಆಗಿರ್ತದೆ. ನನ್ನ ಹತ್ರ 10,000 ಆಗುವಾಗ ಅವನದು 100 ಕೋಟಿ ಆಗಿರ್ತದೆ. ಎಲ್ಲಿಂದ ಎಲ್ಲಿ ಯಾವುದುಂಟು? ಇನ್ಕಮ್ ಇನ್ಈಕ್ವಾಲಿಟಿ ಉಂಟು ನಮ್ಮ ದೇಶದಲ್ಲಿ. ಅದನ್ನು ಏನು ಮಾಡಬೇಕು? ಕಡಿಮೆ ಮಾಡಬೇಕು. ಇದನ್ನು ಕಡಿಮೆ ಮಾಡಿದರೆ ನಮಗೇನು ಲಾಭ? ಯೋಚನೆ ಮಾಡಿ, ನೀವು ಯೋಚನೆ ಮಾಡಿ.
ಇನ್ಕಮ್ ಇನ್ಈಕ್ವಾಲಿಟಿ ಕಡಿಮೆ ಮಾಡಿದ್ರೆ ಏನು ಲಾಭ ಅಂದರೆ, ಭಾರತದ ಬಡವರ ಒಂದು ಸಂಖ್ಯೆಯನ್ನು ಅಥವಾ ಬಡತನವನ್ನು ಏನು ಮಾಡ್ಬೋದು? ಕಡಿಮೆ ಮಾಡ್ಬೋದು. ಭಾರತದ ಬಡತನವನ್ನು ಏನು ಮಾಡ್ಬೋದು? ಕಡಿಮೆ ಮಾಡ್ಬೋದು. ಕಾರಣ, ಇನ್ಕಮ್ ಏನಾಗ್ತುಂಟು? ಈಕ್ವಲ್ ಆಗಿ ಹಂಚಿಕೆ ಆದರೆ ನಮ್ಮಲ್ಲಿ ಏನು ಮಾಡ್ಬೋದು? ಬಡತನ ಕಡಿಮೆ ಮಾಡ್ಬೋದು. ಭಾರತ ದೇಶದ 146 ಕೋಟಿ ಜನರಲ್ಲಿ ಸಹ ಈಕ್ವಲ್ ಆಗಿ ಇನ್ಕಮ್ ಇದ್ದರೆ ಉಂಟಲ್ವಾ, ನಮ್ಮ ದೇಶ, ಭಾರತ ದೇಶ ಏನಾಗ್ತದೆ? ಡೆವಲಪ್ ಆಗ್ತದೆ. ನೋಡಿ, ನಾವು 5ನೇ ಕ್ಲಾಸಿಂದ ಸ್ಟಡಿ ಮಾಡಿಕೊಂಡು ಬರ್ತೀವಿ. ಏನಂತ? ಭಾರತ ಡೆವಲಪಿಂಗ್ ಕಂಟ್ರಿ, ಡೆವಲಪ್ಡ್ ಅಲ್ಲ, ಡೆವಲಪಿಂಗ್ ಕಂಟ್ರಿ ಅಂದರೆ ಅಭಿವೃದ್ಧಿ ಹೊಂದುತ್ತಿರುವ ದೇಶ. ಅಭಿವೃದ್ಧಿ ಹೊಂದಿದ ದೇಶ ಅಂತ ಇಲ್ಲಿ ಸಹ ಬರಲಿಲ್ಲ. ಇವತ್ತಿಗೂ ಸಹ ನಮ್ಮ ಭಾರತ ದೇಶ ಅಭಿವೃದ್ಧಿ ಹೊಂದುತ್ತಿರುವ ದೇಶ, ಅಭಿವೃದ್ಧಿ ಹೊಂದಿದ ದೇಶ ಅಲ್ಲ. ಅದೇ ಅಮೆರಿಕ, ಇಂಗ್ಲೆಂಡ್, ಜರ್ಮನಿ ಇದೆಲ್ಲ, ಸಾರಿ, ಇದೆಲ್ಲ ಯಾವುದು? ಅಭಿವೃದ್ಧಿ ಹೊಂದಿದ ದೇಶ. ನಮ್ಮ ಭಾರತ ಯಾವ ಲಿಸ್ಟ್ನಲ್ಲಿ ಉಂಟು? ಅಭಿವೃದ್ಧಿ ಹೊಂದುತ್ತಿರುವ ದೇಶ, ಕೆಲವೊಂದು ಅಭಿವೃದ್ಧಿ ಹೊಂದದ ದೇಶ, ಡೆವಲಪ್ಡ್ ಕಂಟ್ರಿ, ಡೆವಲಪಿಂಗ್ ಕಂಟ್ರಿ, ಅದಾದಮೇಲೆ ನಾನ್ ಡೆವಲಪ್ಡ್ ಕಂಟ್ರಿ, ಇದೆಲ್ಲ ಗೊತ್ತಿರ್ತದೆ ನಿಮಗೆ. ಅದನ್ನೇ ನಾವೇನಂತ ಕರಿತೀವಿ ಅಂದರೆ ಆದಾಯದ ಅಸಮಾನತೆ ಅಥವಾ ಇನ್ಕಮ್ ಇನ್ಈಕ್ವಾಲಿಟಿ ಅಂತ ಕರಿತೀವಿ. ಇದನ್ನು ಏನು ಮಾಡಬೇಕಂತೆ? ಕಡಿಮೆ ಮಾಡಬೇಕು. ಕಡಿಮೆ ಮಾಡಬೇಕಂದ್ರೆ ಪ್ರತಿಯೊಬ್ಬರಿಗೆ ಏನಾಗಬೇಕು? ಈಕ್ವಲ್ ಆಗಿ ಯಾವುದು ಹಂಚಿಕೆ ಆಗಬೇಕು? ಇನ್ಕಮ್ ಹಂಚಿಕೆ ಆಗಬೇಕು. ನಿಮಗೆ ಗೊತ್ತಿರ್ತದೆ, ಈಗ ಒಂದು XYZ ಅನ್ನುವಂಥ ಒಂದು ಕಂಪನಿ, ಇಲ್ಲಿ ವರ್ಕರ್ಸಿಗೆ ತಿಂಗಳಿಗೆ ಸ್ಯಾಲರಿ 15,000 ವರ್ಕರ್ಸಿಗೆ. ಇದೇ ಕಂಪನಿಯ CEO ಇದ್ದಾನೆ, ಇದು ಇವನಿಗೆ ಸ್ಯಾಲರಿ 2 ಲಕ್ಷ. ಎಲ್ಲಿಂದ ಎಲ್ಲಿ ಆಯ್ತಂತೆ? ಇಲ್ಲಿ ಏನಾಯಿತು? ಇನ್ಕಮ್ ಇನ್ಈಕ್ವಾಲಿಟಿ ಆಯಿತು. ಹೌದು, ಇವನಿಗೆ ಕೊಡಬೇಕು, ಇವನಿಗೆ ಹೆಚ್ಚು ಕೊಡಬೇಕು. ಯಾಕೆಂದರೆ ಇವನು CEO, chief executive officer. ಕೊಡಬೇಕಂತ ಹೇಳಿ ಇಲ್ಲಿ 15,000 ಕೊಟ್ಟು ಇಲ್ಲಿ 2 ಲಕ್ಷ ಕೊಟ್ಟರೆ ಅದು ಏನಾಯಿತು? ಇನ್ಕಮ್ ಇನ್ಈಕ್ವಾಲಿಟಿ ಹೆಚ್ಚಾಯಿತು. ಇದರಿಂದ ಏನಾಗ್ತದೆ? ಇವನು ಮಾತ್ರ ಅಭಿವೃದ್ಧಿ ಆಗ್ತಾನೆ. ಇಲ್ಲಿ 15,000 ರೂಪಾಯಿ ಕೊಟ್ಟದ್ದು ಅದರಲ್ಲಿ ಕೊನೆಗೆ ಉಳಿಯುವಂಥದ್ದು ಕೇವಲ 5,000 ರೂಪಾಯಿ ಉಳಿಬೋದು. ಬಟ್ ಇಲ್ಲಿ ಎಷ್ಟು ಉಳಿಬೋದು? ಕಡಿಮೆ ಅಂದರೆ 1 ಲಕ್ಷ ಉಳಿಬೋದು. 1 ಲಕ್ಷ ಮತ್ತು 5,000ದ ಮಧ್ಯೆ ವ್ಯತ್ಯಾಸ ಎಷ್ಟು? 95,000. ಅಂದರೆ ಇಲ್ಲಿ ವರ್ಕರ್ಸ್ ಮತ್ತು CEOನ ಮಧ್ಯೆ ಇನ್ಕಮ್ ಇನ್ಈಕ್ವಾಲಿಟಿ ಎಷ್ಟುಂಟು? 95,000 ಉಂಟು. ಈ ರೀತಿ ಆದರೆ ಏನಾಗ್ತದೆ? ಬಡವರು ಬಡವರಾಗಿಯೇ ಉಳಿತಾರೆ, ಶ್ರೀಮಂತರು ಶ್ರೀಮಂತರಾಗ್ತಾ ಮುಂದೆ ಹೋಗ್ತಾರೆ. ಇದು ನಮಗೆ ಗೊತ್ತಿರಬೇಕು. ಇದನ್ನು ನಾವೇನಂತ ಕರಿತೀವಿ ಅಂದರೆ ಇನ್ಕಮ್ ಇನ್ಈಕ್ವಾಲಿಟಿ ಅಂತ ಕರಿತೀವಿ. ಇದೆಲ್ಲ ಮಾಹಿತಿ ಇರುವಂಥ ವಿಧಿ ಯಾವುದು ಅಂದರೆ ಅದು ವಿಧಿ ಆರ್ಟಿಕಲ್ 38. ಒಂದು ಯಾವುದು? ರಾಜ್ಯವು ಜನತೆಯ ಕಲ್ಯಾಣಕ್ಕಾಗಿ ಸಾರ್ವಜನಿಕ ಕ್ರಮಗಳನ್ನು ಕೈಗೊಳ್ಳಬೇಕು. ಅದಾದಮೇಲೆ ಸಾಮಾಜಿಕ, ಆರ್ಥಿಕ, ರಾಜಕೀಯ ನ್ಯಾಯವನ್ನು ನೀಡಬೇಕು. ಅದಾದಮೇಲೆ ಆದಾಯದ ಒಂದು ಅಸಮಾನತೆಯನ್ನು ಏನು ಮಾಡಬೇಕು? ಕಡಿಮೆ ಮಾಡಬೇಕು. ಆ ಒಂದು ಪಾಯಿಂಟ್ ಬಂದಿರುವುದೊಂದು ಯಾವುದರಲ್ಲಿ? 1978ರ 44ನೇ ತಿದ್ದುಪಡಿ ಮೂಲಕ ಏನು ಮಾಡ್ತಂದರೆ ಆ ಒಂದು ಪಾಯಿಂಟ್ ಬರ್ತದೆ. ಈಗ ನಿಮಗೆ ಸಮಾಜವಾದಿ ತತ್ವ ಗೊತ್ತಾಯ್ತಲ್ವಾ? ನೋಡಿ, ಸಮಾಜವಾದಿ ತತ್ವಗಳಲ್ಲಿ 30, ಈಗ ನೋಡಿ, ಸೋಷಿಯಲಿಸಂ ಪ್ರಿನ್ಸಿಪಲ್ ಸೋಷಿಯಲಿಸ್ಟ್ ಪ್ರಿನ್ಸಿಪಲಲ್ಲಿ ಆ 38ನೇ ವಿಧಿ ಯಾಕೆ ಬಂತು? ನಾನು ನಿನ್ನೆ ಸಮಾಜವಾದಿ ಅಂತ ಏನಂತ ಹೇಳಿದ್ದೀನಿ, ಅದು ಗೊತ್ತಿದ್ರೆ ನಿಮಗೆ ಗೊತ್ತಾಗ್ತದೆ. 38ನೇ ವಿಧಿ ಏನು ನಿಮಗೆ ಹೇಳ್ತುಂಟು? ಇಲ್ಲಿ ಯಾರ ಅಭಿವೃದ್ಧಿ ಆಗ್ತುಂಟು ಯೋಚನೆ ಮಾಡಿ ಅಂತೆ. ಇಲ್ಲಿ ದೇಶ ಮತ್ತೆ ಜನತೆಯ ಅಭಿವೃದ್ಧಿ ಆಗ್ತುಂಟು, ಅಂದರೆ ಸಮಾಜದ ಅಭಿವೃದ್ಧಿ ಆಗ್ತುಂಟು. ಈಗ ಹೇಳ್ಬೋದಲ್ವ ನಾವು 38ನೇ ವಿಧಿ ಯಾವುದ್ರಲ್ಲಿ ಬರ್ಬೋದು? ಸಮಾಜವಾದಿಯಲ್ಲೇ ಬರಬೇಕಂತ ನಿಮಗೆ ಈಗ ಕ್ಲೂ ಸಿಗ್ತದೆ. ಆಯಿತು, ಈಗ ಸಮಾಜವಾದಿ ಅಂದರೆ ಸೋಷಿಯಲಿಸ್ಟ್ ಅಥವಾ ನಮ್ಮ ಸಮಾಜದಲ್ಲಿರುವಂಥ ಪ್ರತಿಯೊಬ್ಬರು ಅಭಿವೃದ್ಧಿ ಆಗಬೇಕು. ಅವರ ಅಭಿವೃದ್ಧಿ ಆಗಬೇಕಾದ್ರೆ, ಅವರ ಅಭಿವೃದ್ಧಿ ಆದರೆ ದೇಶ ಅಭಿವೃದ್ಧಿ ಆಗ್ತದೆ. ಯಾವುದರೆಲ್ಲ ಅಭಿವೃದ್ಧಿ ಆಗ್ಬೋದು? ಈಗ 38ನೇ ವಿಧಿ ಒಂದು, ಜನತೆಯ ಕಲ್ಯಾಣಕ್ಕಾಗಿ ಸಾರ್ವಜನಿಕ ಕ್ರಮ ಕೈಗೊಳ್ಳಬೇಕು. ಅದಾದಮೇಲೆ ಸಾಮಾಜಿಕ ನ್ಯಾಯ ಕೊಡಬೇಕು, ಆರ್ಥಿಕ ನ್ಯಾಯ ಕೊಡಬೇಕು, ರಾಜಕೀಯ ನ್ಯಾಯ ಕೊಡಬೇಕು. ಅದಾದಮೇಲೆ ಆದಾಯದ ಅಸಮಾನತೆ ಏನು ಮಾಡಬೇಕು? ಕಡಿಮೆ ಮಾಡಬೇಕು. ಇದೆಲ್ಲ. ಅದಾದಮೇಲೆ 39, ಈ 39 ವಿಧಿ ಸಹ ಯಾವುದರಲ್ಲಿ ಬರ್ತದೆ ಅಂದರೆ ಸಮಾಜವಾದಿಯಲ್ಲಿ ಬರ್ತದೆ. ನಿಮಗೆ ಈಗ ಬೇಗ ಗೊತ್ತಾಗಬೇಕು 38, 39ನೇ ವಿಧಿ ಯಾಕೆ ಬರ್ತದೆ ಸಮಾಜವಾದಿಯಲ್ಲಿ ಅಂತ. ಈಗ ನಾನು ನಿಮಗೆ ಈಗ ಗೊತ್ತಾಗಲ್ಲ, ಅದರ ವಿವರಣೆ ಕೊಡ್ತೀನಿ, ಎಕ್ಸ್ಪ್ಲನೇಷನ್ ಮಾಡ್ತೀನಿ, ಮತ್ತೆ ಗೊತ್ತಾಗ್ತದೆ. ನೋಡಿ, ಇದೇನು ಹೇಳ್ತದೆ ಅಂದರೆ 39ನೇ ವಿಧಿ ಮಹಿಳೆಯರು ಮತ್ತು ಪುರುಷರು ಇಬ್ಬರಿಗೆ ಏನು ಮಾಡಬೇಕಂದ್ರೆ ಸಮಾನವಾಗಿ ಜೀವನ ನಿರ್ವಹಿಸುವುದಕ್ಕೆ ಸಾಧನೆ ಅಂದರೆ ಸಾಧನಗಳನ್ನು ಒದಗಿಸಬೇಕು. ಅಂದರೆ ಅವರಿಗೆ ಬೇಕಾದಂತಹ, ಈಗ ಮಹಿಳೆ ಮತ್ತು ಪುರುಷರು ಇಬ್ಬರೇನು ಮಾಡ್ತಾರೆ? ದುಡಿತಾರೆ. ದುಡಿತಾರೆ ಇಲ್ವಾ? ಕರೆಕ್ಟಾಗಿ ದುಡಿತಾರೆ. ಇವರಿಗೆ ಏನು ಮಾಡಬೇಕು? ಸರಿಯಾಗಿ ಮಹಿಳೆಯರಿಗೂ ಈಕ್ವಲ್ ಆಗಿ ಸ್ಯಾಲರಿ ಕೊಡಬೇಕು, ಪುರುಷರಿಗೂ ಸಹ ಈಕ್ವಲ್ ಆಗಿ ಸ್ಯಾಲರಿ ಕೊಡಬೇಕು. ಈಗ ನೋಡಿ ಅಂತೆ, ಮಹಿಳೆಯರು ಸಹ ಎಷ್ಟು ದುಡಿತಾರೆ? 9 ಗಂಟೆ ದುಡಿತಾರೆ. ಪುರುಷರು ಸಹ ಎಷ್ಟು ಗಂಟೆ ದುಡಿತಾರೆ? 9 ಗಂಟೆ ದುಡಿತಾರೆ. ಇವರು ದುಡಿಯುವಂಥದ್ದು 9 ಗಂಟೆ, 9 ಗಂಟೆ. ಬಟ್ ಇಲ್ಲಿ ಸ್ಯಾಲರಿ ಇವರಿಗೆ ದಿನಕ್ಕೆ 500 ರೂಪಾಯಿ ಆದರೆ ಇವರಿಗೆ 700 ರೂಪಾಯಿ. ಏನಾಯ್ತು ಇಲ್ಲಿ? 200 ರೂಪಾಯಿ ಕಡಿಮೆ ಆಯಿತು. ಈ ರೀತಿ ಕಡಿಮೆ ಆದರೆ ಇಲ್ಲಿ ಯಾರಿಗೆ ಅನ್ಯಾಯ ಆಗ್ತದೆ? ಇದು ಸಮಾಜದಲ್ಲಿರುವಂತಹ ಮಹಿಳೆಯರಿಗೆ ಅನ್ಯಾಯ ಆಗ್ತದೆ. ಇದನ್ನು ಏನು ಮಾಡಬೇಕು? ಕಡಿಮೆ ಮಾಡಬೇಕು ಅಂತ ಹೇಳುವಂಥ ವಿಧಿ ಯಾವುದಂದ್ರೆ ಅದು 39ನೇ ವಿಧಿ. ಇದು ನಾವು ಸೋಷಿಯಲಿಸಮಲ್ಲಿ ಬರ್ಬೋದಲ್ವಾ? ಸೋಷಿಯಲಿಸ್ಟಲ್ಲಿ ಬರ್ಬೋದಲ್ಲ? ಹಾಗಾದರೆ ಏನು ಇದು ಮಾಡ್ತಾ ಉಂಟು? ಅದು ಯಾವುದನ್ನು ಮಾಡ್ತಾ ಉಂಟು? ಸಮಾಜವನ್ನು ಏನು ಮಾಡ್ತಾ ಉಂಟು? ರೆಪ್ರೆಸೆಂಟ್ ಮಾಡ್ತಾ ಇದೆ ಈ ಒಂದು ಪ್ರಮುಖವಾದಂತಹ ಒಂದು ವಿಧಿ. ಇನ್ನು ಪ್ರಮುಖವಾಗಿ ಸಂಪನ್ಮೂಲಗಳುಂಟಲ್ವಾ, ಸಂಪನ್ಮೂಲಗಳು ಇದು ನಮ್ಮ ಭಾರತದಲ್ಲಿರುವ ಪ್ರತಿಯೊಬ್ಬ ವ್ಯಕ್ತಿಗೆ ಏನಾಗಬೇಕು? ಹಂಚಿಕೆ. ಇದು ನೋಡಿ ನಮಗೆ ತುಂಬ ತುಂಬ ಇಂಪಾರ್ಟೆಂಟ್. ಯಾಕೆ ಗೊತ್ತಾ? ಈಗ ನೋಡಿ, ಕೆಲವೊಂದು ಗೌರ್ಮೆಂಟಿಂದ ಕೆಲವೊಂದು ಯಾವ್ದು ಸಿಗ್ತದಂದರೆ, ಆಲ್ಮೋಸ್ಟ್ ಗೌರ್ಮೆಂಟಿಂದ ಕೆಲವೊಂದು ಸ್ಕೀಮ್ ಬರ್ತದೆ. ಅದಾದಮೇಲೆ ಕೆಲವೊಂದು ಬೇರೆ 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 ಸ್ಕೀಮ್ ಅಂದರೆ ಯೋಜನೆ ಬರ್ತದೆ. ಇಂತಹ ಯೋಜನೆ ಯಾರಿಗೆ ಗೊತ್ತಿರ್ತದೆ? ಒಮ್ಮೆ ಯೋಚನೆ ಮಾಡಿ ಅಂತೆ. ಯಾರು ಶ್ರೀಮಂತರಿದ್ದಾರೆ ಅಥವಾ ಮೀಡಿಯಂ ಇವರು ಇರ್ತಾರೆ ನೋಡಿ, ಇವರಿಗೆ ಮಾತ್ರ ಗೊತ್ತಿರ್ತದೆ. ಈ ಬಡವರು ಅಥವಾ ಹಳ್ಳಿಗಳಲ್ಲಿ ಇರ್ತಾರಲ್ವ, ಅವರಿಗೆ ಯಾವುದು ಸ್ಕೀಮ್ ಅಂದರೆ, ರೈತ ಸಹಾಯಕ ಯೋಜನೆ ಅಂದರೆ ಯಾವುದು, ಮತ್ತು ಇದು ಗೃಹಲಕ್ಷ್ಮಿ ಅಂದರೆ ಯಾವುದು, ಅದಾದಮೇಲೆ ಆಯುಷ್ಮಾನ್ ಯೋಜನೆ ಅಂದರೆ ಯಾವುದು, ಇದು ಯಾವುದು ನಮಗೆ ಅವರಿಗೆ ಗೊತ್ತಿರಲ್ಲ.
ಇದರಿಂದ ಏನಾಗ್ತದೆ? ಇಡೀ ದೇಶಕ್ಕೆ ಆ ಒಂದು ಯೋಜನೆ ಅಥವಾ ಸ್ಕೀಮನ್ನು ಜಾರಿಗೆ ತಂದಿರ್ತಾರೆ. ಇದು ಏನಾಗುತ್ತದೆ? ಕೇವಲ ಒಂದು ಪ್ರದೇಶಕ್ಕೆ ಮಾತ್ರ ಏನಾಗ್ತದೆ ಅಂದರೆ ಇದು ಅಪ್ಲೈ ಆಗ್ತದೆ, ಇಡೀ ದೇಶಕ್ಕೆ ಅಪ್ಲೈ ಆಗಲ್ಲ. ಕಾರಣ ಏನಂದರೆ ಅಲ್ಲಿರುವಂತಹ ಆ ಒಂದು ಸಮಾಜದಲ್ಲಿರುವಂತಹ ಜನರು ಏನು ಅಲ್ಲಿ ನಾವು ಹೇಳ್ಬೋದು, ಅವರ ಎಜುಕೇಷನ್ ಆಗಿರ್ಬೋದು, ಅವರ ಪ್ರದೇಶ ಆಗಿರ್ಬೋದು, ಅದಾದಮೇಲೆ ಅವರಿರುವಂಥ ಒಂದು ಪ್ರದೇಶಕ್ಕೆ ಯಾವುದು ಇರಲ್ಲ, ಮಾಧ್ಯಮದ ಅವೈಲಬಿಲಿಟಿ ಇರಲ್ಲ. ಇದು ಸಹ ಒಂದು ಕಾರಣ ಆಗ್ಬೋದು. ಈಗ ಹೇಳ್ಬೋದಲ್ವಾ, 39ನೇ ವಿಧಿ ಯಾವುದು ಸೋಷಿಯಲಿಸ್ಟಲ್ಲಿ ಬರುವಂಥದ್ದಂತ ಇದನ್ನು ಸಹ ಹೇಳ್ತದೆ. ಅಂದರೆ ಸಮುದಾಯದ ಭೌತಿಕ ಸಂಪನ್ಮೂಲಗಳನ್ನು ಎಲ್ಲರ ಒಳಿತಿಗಾಗಿ ಸಮಾನವಾಗಿ ಹಂಚಿಕೆ ಮಾಡಬೇಕು. ಅಂದರೆ ಸಮುದಾಯ ಅಂದರೆ ದೇಶ, ದೇಶದಲ್ಲಿರುವಂಥ ಎಲ್ಲ ಸಂಪನ್ಮೂಲಗಳನ್ನು ಪ್ರತಿಯೊಬ್ಬರಿಗೆ ಏನಾಗಬೇಕು, ಸಮಾನವಾಗಿ ಹಂಚಿಕೆ ಮಾಡಬೇಕು ಅಂತ ಹೇಳ್ತದೆ. ಇದು ಹೇಳುವಂಥ ವಿಧಿ ಯಾವುದಂದ್ರೆ 39ನೇ ವಿಧಿ. ಅದಾದಮೇಲೆ ಸಮಾನ ಕೆಲಸಕ್ಕೆ ಸಮಾನ ವೇತನ, ಇದು ಇಂಪಾರ್ಟೆಂಟ್, ಇಷ್ಟೇ ಗೊತ್ತಿದೆ ಸಾಕು. ಸಮಾನ ಕೆಲಸಕ್ಕೆ ಸಮಾನ ವೇತನ ಯಾವುದಂದ್ರೆ ಅದು 39ನೇ ವಿಧಿ. ಈಗ ನಿಮಗೆ 38 ವಿಧಿ ಗೊತ್ತಾಯ್ತು ಯಾವ ರೀತಿ ಸೋಷಿಯಲಿಸ್ಟಲ್ಲಿ ಬರ್ತದಂತ. 39ನೇ ವಿಧಿ ಸಹ ಗೊತ್ತಾಯ್ತು ಯಾಕೆ ಅದು ಸೋಷಿಯಲಿಸ್ಟಲ್ಲೇ ಬರ್ತದಂತ. ನಿಮಗೆ ಇದು ಸಹ ಗೊತ್ತಿರಬೇಕು ಸಮಾಜವಾದಿಯಲ್ಲಿ ಯಾವುದೆಲ್ಲ ವಿಧಿಗಳು ಬರ್ತದೆ. ನಿಮಗೆ ಜಸ್ಟ್ ಇದು ಕಾನ್ಸೆಪ್ಟ್ ಅರ್ಥ ಆದರೆ ನೀವು ಮತ್ತೆ ಅದನ್ನು ಬಾಯಿಪಾಠ ಕಲಿಬೇಕಂತ ಇಲ್ಲ. ನಿಮಗೆ ಏನಾಗ್ತದೆ, ಲಕ್ಷ್ಮೀಕಾಂತ್ ಬುಕ್ಕಲ್ಲಿ ಇದೇ ರೀತಿ ಉಂಟು, ಇದಕ್ಕಿಂತ ಹೆಚ್ಚು ಇರ್ಬೋದು. ಯಾಕೆಂದರೆ ಬುಕ್ಕೆ ನೋಟ್ಸ್ ನೋಟ್ಸೆ ಕರೆಕ್ಟ್ ಅಲ್ವಾ? ಬಟ್ ಎಕ್ಸ್ಪ್ಲನೇಷನ್ ಅದಕ್ಕಿಂತ ನಾನಿಲ್ಲಿ ಹೇಳ್ತೀನಿ, ನೀವು ಆ ಬುಕ್ ಓದಿದರೆ ಖಂಡಿತವಾಗಿಯೂ ಅರ್ಥ ಆಗ್ತದೆ. ಈಗ 39 ಆಯಿತು, 40 ಬರ್ತದಾ? ನೀವು ಯೋಚನೆ ಮಾಡಿ, 2 ಸೆಕೆಂಡ್ ಯೋಚನೆ ಮಾಡಿ. 1 2 3. ಯಾಕೆ ಬರಲ್ಲ? ನಿಮ್ಮ ಮನಸ್ಸಿನಲ್ಲಿ ಬರಲ್ಲ ಅಂತ ಆನ್ಸರ್ ಇರಬೇಕು. ಯಾಕೆ ಬರಲ್ಲ? ಯಾಕೆ ಬರಲ್ಲ ಅಂದ್ರೆ 40 ಏನು ಹೇಳ್ತದೆ? ಪಂಚಾಯತ್. ಈ ಪಂಚಾಯತ್ ಎಲ್ಲಿ ಬರಬೇಕು? ಸಮಾಜವಾದಿಯಲ್ಲಿ ಬರ್ತದ? ಯಾರ ಪರಿಕಲ್ಪನೆ ಆಗಿತ್ತಿದು? ಗಾಂಧೀಜಿ. ಅಂದರೆ ಯಾವ ಇದರಲ್ಲಿ ಬರ್ತದೆ? ತತ್ವದಲ್ಲಿ ಬರ್ತದೆ, ಗಾಂಧಿ ತತ್ವದಲ್ಲಿ ಬರ್ತದೆ. ಆನ್ಸರ್ ಯಾರಿಗೆಲ್ಲ ಮನಸ್ಸಿನಲ್ಲಿ ಇದನ್ನೇ ಅನ್ಕೊಂಡಿದ್ದೀರಾ? ಸೂಪರ್. ಓಕೆ, ಇನ್ನು ಆ ಒಂದು ಪುರುಷರಿಗೆ ಸಮಾನ ವೇತನ ಕೊಡಬೇಕಂತ ನಾನು ಹೇಳಿದಲ್ವಾ, ಅದು ಯಾವ ತಿದ್ದುಪಡಿ ಮೂಲಕ ಜಾರಿಗೆ ತರ್ತಾರೆ ಅಂದರೆ 1976ರ 43ನೇ ತಿದ್ದುಪಡಿ. ಇದು ಇಂಪಾರ್ಟೆಂಟ್. 1976ರ 43ನೇ ತಿದ್ದುಪಡಿ ಮೂಲಕ ಏನು ತರ್ತಾರೆ ಅಂದರೆ ಸಮಾನ ಕೆಲಸಕ್ಕೆ ಸಮಾನ ವೇತನ, equal work to equal income ಅಂತ ಕರಿತೀವಿ. ಸಮಾನ ಕೆಲಸಕ್ಕೆ ಸಮಾನ ವೇತನ ಅಂತ ಯಾವ ಒಂದು ತಿದ್ದುಪಡಿ? 1972ಅಲ್ಲ, 78ಅಲ್ಲ. ನಿಮಗೀಗ ಎಲ್ಲೋ ತಿದ್ದುಪಡಿ ಹೋದ 1972, ಸಾರಿ 1974 ಮತ್ತು 1978, ಇದೇ ನಿಮ್ಮ ಮೈಂಡಲ್ಲಿ ಬಂದಿರ್ತದೆ. 1976, 76, 76, 43 ತಿದ್ದುಪಡಿ. ಇಲ್ಲಿ ನಿಮಗೆ ಇಷ್ಟರ ತನಕ ಯಾವುದು ತಿದ್ದುಪಡಿ ಕಲ್ತಿದ್ದೀರಾ? 42, 44, ಎರಡೇ ತಿದ್ದುಪಡಿಯನ್ನು ಕಲ್ತು ಕಲ್ತು ಇದು ಮತ್ತೆ ಅದೇ ಆಗ್ತದೆ ಅಂತ ಅಂದ್ಕೊಳ್ಬೇಡಿ. ಇದು 43. 1976 43ನೇ ತಿದ್ದುಪಡಿ ಮೂಲಕ ಸಮಾನ ಕೆಲಸಕ್ಕೆ ಸಮಾನ ವೇತನ ಅನ್ನುವಂಥ ಒಂದು ಕಾನ್ಸೆಪ್ಟ್ ಬರ್ತದೆ.
ಅದಾದಮೇಲೆ ಯಾವುದು ಬರ್ತದೆ 38ನೇ ವಿಧಿಯಲ್ಲಿ, ಸಾರಿ 39ನೇ ವಿಧಿಯಲ್ಲಿ ಯಾವುದೆಲ್ಲ ಬರ್ತದೆ ಅಂತ ಮತ್ತೆ ನಿಮಗೆ ಡೀಪಾಗಿ ಸ್ವಲ್ಪ ಹೇಳ್ತೀನಿ, ಗೊತ್ತಿರಬೇಕು. ಮತ್ತೆ ನೋಡಿ ಏನು ಹೇಳ್ತಂದರೆ, ನಾನು ಇಲ್ಲಿ ಫಸ್ಟ್ ರೀಡ್ ಮಾಡ್ತೀನಿ. ಪುರುಷ ಮತ್ತು ಮಹಿಳಾ ಕೆಲಸಗಾರರಿಗೆ, ಪುರುಷ ಮತ್ತು ಮಹಿಳಾ ಕೆಲಸಗಾರರಿಗೆ ಅಂದರೆ ಪುರುಷರಿಗೆ ಮತ್ತು ಮಹಿಳಾ ಕೆಲಸಗಾರರಿಗೆ ಅವರ ವಯಸ್ಸು ಮತ್ತು ಶಕ್ತಿಯಿಂದ ಕೆಲಸವನ್ನು ಮಾಡುವಂತೆ ಒತ್ತಾಯ ಮಾಡುವಂತಿಲ್ಲ. ವೆರಿ ಇಂಪಾರ್ಟೆಂಟ್. ಪುರುಷರು ಮತ್ತು ಮಹಿಳೆಯರು ಇವರಿಗೆ ಒಂದು ಕೆಲಸ ಮಾಡುವಂತಹ ಒಂದು ಏಜ್ ಇಷ್ಟೇ ಅಂತ ಇರ್ತದೆ. ಈಗ ಒಬ್ಬ 80 ವರ್ಷದ ಮುದುಕ ಅಥವಾ ಮುದುಕಿಗೆ ಏನು ಮಾಡಲಿಕ್ಕೆ ಆಗಲ್ಲ, ಕೆಲಸ ಮಾಡಲಿಕ್ಕೆ ಆಗಲ್ಲ. ಅವರನ್ನು ತಗೊಂಡು ಬಂದು ಇಲ್ಲಿ ನೀವು KGF ಅಲ್ಲಿ ನೋಡಿದ್ದೀರಾ, KGF ಅಲ್ಲಿ ಒಬ್ಬ ತಾತ ಎಲ್ಲಿ ಇರ್ತಾರೆ ನೋಡಿದ್ದೀರಾ. ಅದೆಲ್ಲ ಏನಾಯಿತು? ಕಾನೂನು ವಿರುದ್ಧವಾಗಿ ಆಯಿತು. ಈಗ ನೋಡಿ, ನಾನು ಇಷ್ಟೆಲ್ಲ ನಿಮಗೆ ಹೇಳಿದೆ ಅಲ್ವಾ, 38, 39 ಈ ಎಲ್ಲ ವಿಧಿ ಹೇಳಿದೆ ನೋಡಿ. ಇದು ಯಾರ ಪರಿಕಲ್ಪನೆ ಆಗಿತ್ತು? ನಮ್ಮ ಅಂಬೇಡ್ಕರ್ ಅವರು ನಮ್ಮ ದೇಶ ಮುಂದೆ ಈ ರೀತಿ ಆಗಬೇಕು ಅಂದರೆ ನಮ್ಮ ದೇಶದಲ್ಲಿ ಏನ ಸಮಾನ ಕೆಲಸಕ್ಕೆ ಸಮಾನ ವೇತನ ಆಗಬೇಕು ಅದು ಯಾರ ಪರಿಕಲ್ಪನೆ ಆಗಿತ್ತು? ಅಂಬೇಡ್ಕರ್ ಅವರ ಪರಿಕಲ್ಪನೆ ಆಗಿತ್ತು. ಅದನ್ನು ಅವರಿಗೆ ಗೊತ್ತಿತ್ತು. ಆ ಟೈಮಲ್ಲಿ ಜಾರಿಗೆ ತರಲಿಕ್ಕೆ ಆಗಲ್ಲ, ಮುಂದೊಂದು ದಿನ ಜಾರಿಗೆ ತರ್ತದೆ ಅನ್ನುವಂಥ ಒಂದು ಡ್ರೀಮನ್ನು ಅವರೇನು ಬರೆದಿದ್ರು, ಒಂದು ನೋಟ್ ಬುಕ್ಕಲ್ಲಿ ಬರೆದಿದ್ರು. ಅದನ್ನೇ ನಾವು DPSP ಅಂತ ಕರಿತೀವಿ. ಈಗ ನಮ್ಮ ಡ್ರೀಮನ್ನು ನಾನು ಮುಂದಿನ ದಿನ ದೊಡ್ಡ ಆಫೀಸರ್ ಆಗಬೇಕು, ನನ್ನನ್ನೆಲ್ಲರೂ ಸನ್ಮಾನ ಮಾಡಬೇಕು, ಇದೆಲ್ಲ ಇರ್ತದೆ. ಆ ರೀತಿ ಆಗಬೇಕಾದ್ರೆ ನಾನು ಈಗ ಏನು ಮಾಡಬೇಕು? ಓದಬೇಕು. ಈಗ ಸ್ಟಡಿ ಮಾಡ್ತಿದ್ದೀವಿ, ಮುಂದೆ ಆಗ್ಬೋದು. ಆದರೆ ಮುಂದೆ ನಮಗೇನಾಗ್ತದೆ ಅಂದರೆ ನಮ್ಮ ಡ್ರೀಮ್ ಏನಾಗ್ತದೆ, ಸಕ್ಸಸ್ ಆಗ್ತದೆ. ಅದೇ ರೀತಿ ಅಂಬೇಡ್ಕರ್ ಅವರು ಆ ಟೈಮಲ್ಲಿ ಇದನ್ನೆಲ್ಲ ಉಲ್ಲೇಖ ಮಾಡಿದರು. ಅದಕ್ಕೆ ಹೇಳುದು DPSP ಏನಾದರೂ ಜಾರಿ ಆದರೆ ನಮ್ಮ ದೇಶ ಏನಾಗ್ತದೆ, ವೆಲ್ಫೇರ್ ಸ್ಟೇಟ್ ಆಗ್ತದೆ. ಇದು ನೋಡಿ ಅಂತ ಇಂಥ ನೋಡಿ, ಸಮಾನ ವೇತನ, ಸಮಾನ ಕೆಲಸಕ್ಕೆ ಸಮಾನ ವೇತನ, ಯಾರಿಗೆ? ಮಹಿಳೆಯರಿಗೆ ಮತ್ತು ಪುರುಷರಿಗೆ. ಇಂಥ ಒಂದು ಕಾಯ್ದೆ ತಂದರೆ ಯಾವುದೇ ಸರ್ಕಾರ ಇರಲಿ, BJP ಇರಲಿ, ಕಾಂಗ್ರೆಸ್ ಇರಲಿ, ಜನರು ಏನು ಮಾಡ್ತಾರೆ? ಆ ಒಂದು ಕಾಯ್ದೆಯನ್ನು ವಿರೋಧ ಮಾಡ್ತಾರೆ ಅಥವಾ ವಿರೋಧ ಮಾಡಲ್ವಾ? ಏನು ಮಾಡಲ್ಲ, ವಿರೋಧ ಮಾಡಲ್ಲ, ವಿರೋಧ ಮಾಡಲ್ಲ. ರೀಸನ್ ಏನಂದರೆ ಅಂತಹ ಒಂದು ಕಾಯ್ದೆಯನ್ನು ಸರ್ಕಾರ ಜಾರಿಗೆ ತಂದಿದಂತ ಬಂದರೆ ಜನರಿಗೆ ತುಂಬ ಖುಷಿ ಆಗ್ತದೆ. ಒಂದು ವೇಳೆ ಅಂತಹ ಒಂದು ಕಾಯ್ದೆಯನ್ನು ಜಾರಿಗೆ ತರದಿದ್ದರೂ ಜನರು ಏನು ಮಾಡಲಿಕ್ಕೆ ಆಗಲ್ಲ, ಕೋರ್ಟಿಗೆ ಹೋಗ್ಲಿಕ್ಕೆ ಆಗಲ್ಲ. ಅಂದರೆ DPSP ಯಾವುದಿಲ್ಲ, ನ್ಯಾಯಾಂಗದ ರಕ್ಷಣೆ ಇಲ್ಲ. ಒಂದು ವೇಳೆ ಇದನ್ನು ಜಾರಿಗೆ ತಂದರೆ ಆ ಒಂದು ಪಕ್ಷದ ಮೇಲೆ ಏನು ಮಾಡ್ತದೆ, ಜನರಿಗೆ ಪ್ರೀತಿ ಬರ್ತದೆ, ಅವರನ್ನು ಏನು ಮಾಡ್ತಾರೆ, ಮುಂದೆ ಆರಿಸ್ಕೊಳ್ತಾರೆ. ಈಗ ನಿಮಗೆ ಸ್ವಲ್ಪ ಸ್ವಲ್ಪ ಅರ್ಥ ಆಗಿರ್ಬೋದು DPSP ಅಂದರೆ ಏನಂತ ಕಂಪ್ಲೀಟ್ ಆಗಿ. ಓಕೆ, ಏನು ಹೇಳ್ತದೆ? ಪುರುಷ ಮತ್ತು ಮಹಿಳಾ ಕೆಲಸಗಾರರಿಗೆ ಅವರ ವಯಸ್ಸು ಮತ್ತು ಶಕ್ತಿಯಿಂದ ಕೆಲಸವನ್ನು ಮಾಡುವಂತೆ ಒತ್ತಾಯ ಮಾಡುವಂತಿಲ್ಲ. ಗೊತ್ತಿರ್ತದೆ ನಿಮಗೆ, ಪುರುಷರಿಗೆ ಇಷ್ಟೇ ಏಜ್ ಅಂತ ಇರಬೇಕು. ಅದಾದಮೇಲೆ ಮಹಿಳೆಯರಿಗೆ ಸಹ ಇದು ಪುರುಷ ಆಗಿರ್ಬೋದು ಮಹಿಳಾ ಆಗಿರ್ಬೋದು, ಇಬ್ಬರಿಗೂ ಸಹ ಏನಾಗಿರಬೇಕು, ಇಷ್ಟೇ ಏಜ್ ಅಂತ ಇರಬೇಕು. ಆ ಏಜ್ ಲಿಮಿಟ್ ಮೀರಿ ಏನು ಮಾಡಬಾರ್ದು, ಕೆಲಸ ಮಾಡುವಂತ ಅವರ ಇಷ್ಟ. ಈಗ ಕೆಲವು ಅಜ್ಜಂದಿರು 80 ವರ್ಷ ಆದರೆ ಏನು ಮಾಡ್ತಾರೆ, ಕೆಲಸ ಮಾಡ್ತಾರೆ. ಅದು ಅವರಿಗೆ ಬಿಟ್ಟಿರುವಂಥದ್ದು. ನೀನು ಕೆಲಸ ಮಾಡಬೇಕು ಕೆಲಸ ಮಾಡಬೇಕು ಏನು ಮಾಡಲಿಕ್ಕೆಲ್ಲ ಫೋರ್ಸ್ ಮಾಡುವಂತೆ ಇಲ್ಲ. ಯಾವ ಒಂದು ವಿಧಿಯ ಪ್ರಕಾರ, 39ನೇ ವಿಧಿಯ ಪ್ರಕಾರ ಅಂತ ಪ್ರಮುಖವಾಗಿ ಗೊತ್ತಿರಲಿ. ಮತ್ತು ಚಿಕ್ಕ ಮಕ್ಕಳು ಅಂದರೆ ಎಳೆಯ ಮಕ್ಕಳನ್ನು ಏನು ಮಾಡಬಾರ್ದು ಅಂದರೆ ಅವರ ಒಂದು ಶಕ್ತಿಯನ್ನು ದುರುಪಯೋಗ ಪಡೆದುಕೊಳ್ಳಬಾರದು. ಅಂದರೆ ಅವರನ್ನು ಏನು ಮಾಡಬಾರದು, ಕೆಲಸಗಳಲ್ಲಿ ದುಡಿಸಿಕೊಳ್ಬಾರ್ದು ಅಂತ ಅರ್ಥ. ಇದು ಬಂದಿದೆ ನೋಡಿ ಅಂತ ಈಗ ನಿಮಗೆ ಗೊತ್ತಿರ್ತದೆ.
ಅದಾದಮೇಲೆ ಈಗ ಕೆಲಸ ಮಾಡಲಿಕ್ಕೆ ಸಹ ಏನಿರಬೇಕು ನಿಮಗೆ ಯೋಚನೆ ಮಾಡಿ. ಒಂದು ಕೆಲಸ ಯಾರಾದರೂ ಆಗಲಿ, ಒಂದು ಕೆಲಸ ಅಲ್ಲಿ ಯಾವುದು ಸರಿಯಾಗಿರಬೇಕು? ವಾತಾವರಣ. ವಾತಾವರಣ ಸರಿಯಾಗಿರಬೇಕು. ಅಂದರೆ ವಾತಾವರಣ ಅಂದರೆ ಏನು? ಅಲ್ಲಿ ಆ ಒಂದು ವಾತಾವರಣ ಆರೋಗ್ಯವಾಗಿರಬೇಕು, ಅಂದರೆ ಆರೋಗ್ಯಕರಕವಾಗಿರಬೇಕು ಮತ್ತು ಸ್ವಾತಂತ್ರ್ಯ ಇರಬೇಕು. ನೀವೇನಾದರೂ ಈಗ ಒಂದು ಕೆಲಸ ಮಾಡಲಿಕ್ಕೆ ಎಲ್ಲಿಯಾದರೂ ಚಿಕನ್ ಗುನ್ಯ ಅಂದರೆ ಅಷ್ಟು ಸೊಳ್ಳೆಗಳಿರುವಂಥ ಒಂದು ಪ್ರದೇಶಕ್ಕೆ ಹೋಗಿ ಏನಾದರೂ ನೀವೇನಾದರೂ ಕೆಲಸ ಮಾಡಿದ್ರೆ ಏನಾಗ್ತದೆ? ಮುಂದೆ ಆರೋಗ್ಯ ಕೆಡ್ತದೆ. ಅದಾದಮೇಲೆ ನೀವೇನಾದರೂ ಒಂದು ಈಗ ಎಕ್ಸಾಂಪಲ್ KGF 1 movie. ಈ KGF 1 ಮೂವಿಯಲ್ಲಿ ಏನು ಮಾಡ್ತಾರೆ ಅಂದರೆ ಅಲ್ಲಿ ಕೆಲಸಗಾರರಿಗೆ ಯಾವುದಿರಲ್ಲ, ಫ್ರೀಡಮ್ ಇರಲ್ಲ, ಸ್ವಾತಂತ್ರ್ಯ ಇರಲ್ಲ. ಈ ರೀತಿ ಈ ಎರಡು ಕಡೆಗಳಲ್ಲಿ ಕೆಲಸ ಮಾಡಬಾರ್ದು. ಮಾಡಿದ್ರೆ ಏನಾಗ್ತದೆ? ಆ ಕೆಲಸಗಾರನಿಗೆ ಏನಾಗ್ತದೆ ಅಂದರೆ ಅವನು ಕೆಲಸ ಮಾಡೋದು ಮಾತ್ರ, ಅವನಿಗೆ ಏನಿರಲ್ಲ, ನೆಮ್ಮದಿ ಇರಲ್ಲ. ಅದೇ ಹೇಳುವಂಥದ್ದು, ಆರೋಗ್ಯಕರವಾದ ರೀತಿಯಲ್ಲಿ ಮತ್ತು ಸ್ವಾತಂತ್ರ್ಯ ಹಾಗೂ ಘನತೆಯ ವಾತಾವರಣದಲ್ಲಿ ಮಕ್ಕಳು ಬೆಳೆಯಲು ಅವಕಾಶ ನೀಡಬೇಕು ಅಥವಾ ಬೆಳೆಯಲು ಮತ್ತು ಕೆಲಸ ಮಾಡಲಿಕ್ಕೆ ಅವಕಾಶ ಕೊಡ. ಎರಡು ಪಾಯಿಂಟ್ ಬರ್ತದೆ ಇದರಲ್ಲಿ. ಒಂದು ಏನಂದರೆ ಆರೋಗ್ಯಕರವಾದ ರೀತಿಯಲ್ಲಿ ಮತ್ತು ಸ್ವಾತಂತ್ರ್ಯವಾದ ಹಾಗೂ ಘನತೆಯ ವಾತಾವರಣದಲ್ಲಿ ಮಕ್ಕಳು ಬೆಳೆಯಬೇಕು. ಅದಾದಮೇಲೆ ಬೇರೆಯವರಿಗೆ ಕೆಲಸ ಮಾಡಲಿಕ್ಕೂ ಸಹ ಸರಿಯಾದಂತಹ ಒಂದು ವಾತಾವರಣ ಏನು ಮಾಡಬೇಕು, ಕೊಡಬೇಕಂತ ಬರ್ತದೆ. ಯಾವುದನ್ನಂದರೆ ಈ ಒಂದು 39ನೇ ವಿಧಿ. ಇನ್ನು 39 ಆಯಿತು. ಇನ್ನು 39A ಅನ್ನುವಂಥ ಒಂದು ವಿಧಿ ಬರ್ತದೆ. ಇದು ಅಷ್ಟು ಇಂಪಾರ್ಟೆಂಟ್ ಅಲ್ಲ, ಗೊತ್ತಿರಲಿ ಅಂತ. 39A ವಿಧಿ, ಬಡವರಿಗೆ ಉಚಿತ ಕಾನೂನನ್ನು, ಬಡವರಿಗೆ ಉಚಿತ ಮತ್ತು ಸಮಾನವಾದ, ಉಚಿತ ಅಂದರೆ ಫ್ರೀ, ಸಮಾನ ಅದು ಅಂತ ಬಂದರೆ ಈಕ್ವಲ್, ಯಾವುದನ್ನು ಕೊಡಬೇಕು? ಲಾ ಗೊತ್ತಿರ್ತದೆ ನಿಮಗೆ. ಈಗ ಬಡವರು ಒಂದು ಅವರಿಗೆ ಏನಾದರೂ ಪ್ರಾಬ್ಲಮ್ ಆದಾಗ ಕೋರ್ಟಿಗೆ ಹೋಗುವುದಂದರೆ ಅದೊಂದು ಅದ್ಭುತ ಅಂತ ಹೇಳ್ಬೋದು. ಅಷ್ಟು ಕಷ್ಟ ಉಂಟು ಅವರಿಗೆ ಕೋರ್ಟಿಗೆ ಹೋಗಲಿಕ್ಕೆ. ಕಾರಣ ಏನಂದರೆ ಬಡವರು ಅನ್ನುವಂಥ ಒಂದು ದುಡ್ಡಿರಲ್ಲ, ದುಡ್ಡು ಕೊಡಬೇಕು, ಅವರಿಗೆ ಕೊಡಬೇಕು, ಇವರಿಗೆ ಕೊಡಬೇಕು. ಇದನ್ನೆಲ್ಲ ಏನು ಮಾಡಬೇಕು? ಅವರಿಗೆ ರಾಜ್ಯವೇ ಅಥವಾ ದೇಶವೇ ಒದಗಿಸಿಕೊಡಬೇಕು. ಅಂದರೆ ಬಡವರಿಗೆ ಉಚಿತ ಮತ್ತು ಸಮಾನ ಕಾನೂನು ನೆರವನ್ನು ರಾಜ್ಯ ಒದಗಿಸಬೇಕು. ಇದೇನಾದರೂ ಜಾರಿಯಾದರೆ ಇದನ್ನು ಜನರು ವಿರೋಧ ಮಾಡ್ತಾರಾ ಅಥವಾ ವಿರೋಧ ಮಾಡಲ್ವಾ? ಖಂಡಿತವಾಗಿ ಅದು ಯಾವುದೇ ಪಕ್ಷ ಇದನ್ನು ಜಾರಿಗೆ ತರಲಿ, ಏನು ಮಾಡಲ್ಲ ಅಂದರೆ ಸರ್ಕಾರ ವಿರೋಧ ಮಾಡಲ್ಲ. ರೀಸನ್ ಏನಂದರೆ ಒಂದು ಒಳ್ಳೆ ಅದ್ಭುತವಾದಂಥ ಕೆಲಸ ಇದೊಂದು. ಓಕೆ, ಇದು ಯಾವ 39A ವಿಧಿ. ಓಕೆ, ಇದಿಷ್ಟು ಈಗ ಸಾಕು, ಮುಂದೆ ನಾನು ಮತ್ತೆ ಮಾಡ್ತೀನಿ.